ಅವರು ಬಂದಿದ್ದಾರೆ. ಅವರು ಸಹಿತ ಬಂದು ಅಂತೇಳಿ ಮಾತು ಕೊಟ್ಟಾಗೆ ಅವರು ಬಂದಿದ್ದಾರೆ. ಬಂಧುಗಳೇ, ಇವತ್ತು ಬಂದಿರ್ತಕ್ಕಂಥ ಮಹನೀಯರು ನಾವು ಕರಪತ್ರದಲ್ಲಿ ಏನು ಹಕ್ಕೊತ್ತಾಯಗಳನ್ನ ನಾವು ಇದರಲ್ಲಿ ಹೇಳ್ತೀವಿ. ಈ ಹಕ್ಕೊತ್ತಾಯಗಳ ಸಂಬಂಧಪಟ್ಟಂಗೆ ಈ ವೇದಿಕೆಯ ಮಹನೀಯರಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಎಂ ಗುರುಮೂರ್ತಿ ಅವರ ನೇತೃತ್ವದ ಸಂಘಟನೆಯ ರಾಜ್ಯ ಪದಾಧಿಕಾರಿಗಳನ್ನ ಮಾನ್ಯ ಮುಖ್ಯಮಂತ್ರಿಯವರ ಜೊತೆಗೆ ಒಂದು ಸಭೆಯನ್ನು ಮಾಡಿ ಈ ಕರಪತ್ರದಲ್ಲಿರ್ತಕ್ಕಂತಹ ದಲಿತರ ಸುಮಾರು 11 ಬೇಡಿಕೆಗಳು ನಾವೇನು ಈ ಒಂದು ಕಾರ್ಯಕ್ರಮದಲ್ಲಿ ಇಟ್ಟಿದ್ದೀವಿ.
ಬಹಳ ಯಶಸ್ವಿ ಮಟ್ಟದಲ್ಲಿ ನಡೆದಿದೆ. ಒಂದು ಒಳ ಮೀಸಲಾತಿ ಜಾರಿಗೆ ಬಗ್ಗೆ ಹೇಳಿ ಸರ್.
ಸರ್, ಒಳ ಮೀಸಲಾತಿ ಬಗ್ಗೆ ಸರ್ಕಾರಗಳು ಸುಮ್ಮನೆ ಕಾಟಾಚಾರಕ್ಕೆ ಸಮೀಕ್ಷೆಗಳು ಮಾಡ್ತವೆ. ಒಂದು ಸಾಕಷ್ಟು ಸದಾಶಿವ ಆಯೋಗ ಅಂತ ಹೇಳಿ ಒಂದು ರಚನೆ ಮಾಡಿದ್ರು. ಆ ಸಂದರ್ಭದಲ್ಲಿ ಸರ್ಕಾರದಲ್ಲಿ ಸಾಕಷ್ಟು ದತ್ತಾಂಶಗಳು ಇದೆ. ಇದು ಸುಮ್ಮನೆ ಕುಂಟು ನೆಪಕ್ಕೆ ಇವನ್ನೆಲ್ಲ ಮಾಡ್ತಿದ್ದಾರೆ, ಜನಗಳು ದಿಕ್ಕು ತಪ್ಪಿಸ್ಬೇಕಂತ ಹೇಳಿ. ಸಾಕಷ್ಟು 2011ರಲ್ಲಿ, 2008ರಲ್ಲಿ ಇದೆ, ಎಸ್.ಎಂ. ಕೃಷ್ಣ ಅವರ ಸರ್ಕಾರ ನೇತೃತ್ವದಲ್ಲಿ ಇದ್ದ ಸಂದರ್ಭದಲ್ಲಿ ಸಾಕಷ್ಟು ಇತ್ತು ದತ್ತಾಂಶ. ಇದನ್ನ ಯಾಕೆ ಮಾಡಿದ್ರೆ ಗೊತ್ತಿಲ್ಲ. ಇನ್ನೊಂದು ಪೂರ್ತಿ ಸರ್ಕಾರ ಇವತ್ತು ದಲಿತರ ವಿರೋಧವಾಗಿ ಐತಿ ಸರ್ಕಾರ. ಮಾಡೋದಾಗಿದ್ರೆ ಹಿಂದೆ ಏನ್ ಹೇಳಿದ್ರು, ನಾವು ಅವಾಗ ಹೇಳ್ಬೇಕಾಯ್ತು, ಮತ್ತೊಂದ್ಸತಿ ಸಮೀಕ್ಷೆ ಮಾಡಿ ಒಳ ಮೀಸಲಾತಿ ಮಾಡ್ತಾ ಅಂತೇಳಿ ಅವಾಗ ಹೇಳ್ಬೇಕಾಗಿತ್ತು. ಅವ್ರ ಆ ಪ್ರಣಾಳಿಕೆಯಲ್ಲಿ ಏನ್ ಮಾಡಿದ್ರು ಅಂದ್ರೆ, ನಮ್ ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣಕ್ಕೆ ನಾವು ಒಳ ಮೀಸಲಾತಿ ಜಾರಿ ಮಾಡ್ತೇವೆ ಅಂತ ಹೇಳಿದ್ರು. ಇವತ್ತು ಸಮೀಕ್ಷೆ ನಡೀತಿದೆ. ಈ ಸಮೀಕ್ಷೆಯಲ್ಲಿ ಕೂಡ ಗೊಂದಲ ಇದೆ. ಯಾವ ತರ ಗೊಂದಲ ಇದೆ ಅಂದ್ರೆ, ಮನೇಲಿ ಈಗ ಉದಾಹರಣೆ ಹೇಳ್ತೇನೆ, ಏಳು ಜನ ಇರ್ತಾರೆ, ಅಲ್ಲಿ ಬಂದಿರ್ತಾರೆ, ಟೀಚರ್ಗಳು ತುಂಬ್ಕೊಳಕ್ ಬಂದಿರ್ತಾರೆ. ಏಳು ಜನದಲ್ಲಿ ಐದು ಜನ ಅಷ್ಟೇ ತಗೊಂತಾರೆ, ಇನ್ನು ಉಳಿದಂತ ಇಬ್ರು ಎಲ್ಲಿ ಹೋಗ್ಬೇಕು? ಪ್ರಾಕ್ಟಿಕಲ್ ಆಗಿ ಯಾವ ಕ್ಯಾಸ್ಟ್ ಅನ್ನೋದು ಮೆನ್ಷನ್ ಆಗ್ಬೇಕು. ಇಲ್ಲಿ ಆಗಿರೋದು ಅದೇ ಗೊಂದಲ, ದತ್ತಾಂಶ ಇಲ್ಲ ಅನ್ನೋದು. ನಾಗಮೋಹನ್ ದಾಸ್ ಸರ್ ಏನು ನೇತೃತ್ವದಲ್ಲಿ ನಡೀತಾ ಇದೆ. ಆ ದತ್ತಾಂಶ ಅಂದ್ರೆ ಏನು, ಯಾವ ಜಾತಿಯವರಿಗೆ ಇಲ್ಲ ಅನ್ನೋದು, ಅದು ಇಂಪಾರ್ಟೆಂಟ್ ಇರೋದು. ಸರ್ಕಾರ ಸ್ವಲ್ಪ ಗೊಂದಲ ಇದೆ, ಒಳ ಮೀಸಲಾತಿ ಜಾರಿ ಮಾಡ್ತದೆ ಅನ್ನೋದು ನಮ್ಮ ಮೇಲೆ ನಂಬಿಕೆ ಇಲ್ಲ, ಅವ್ರ ಮೇಲೆ ನಂಬಿಕೆ ಇಲ್ಲ.
ಸರ್, ಮತ್ತೆ ಅದೇ ರೀತಿ ಬಹಳಷ್ಟು.
ವಿದ್ಯಾವಂತರಿದ್ದಾರೆ ಸರ್. ಬಟ್ ಏನೋ ರಾಜಕೀಯದಲ್ಲಿ ಬಹಳಷ್ಟು ಕಡಿಮೆ ಇದ್ದಾರೆ. ಅದನ್ನ ನಾವು ಹೇಳ್ತಾರೆ ಸರ್, ಮುಂದೆ ಬಂದು ತಾವು ಕಡೆ ಒಂದು MLC, MP ಒಂದು ಸ್ಥಾನ ತಗೊಂಡು ನಿಮ್ಮ ಸಮುದಾಯಕ್ಕೆ ಇನ್ನಷ್ಟು ಅವ್ರಿಗೆ ಏನಿದೆ ಸವಲತ್ತು ತಗೊಂಡು ಬರ್ಬೇಕು ಅಂತ ನಾವು ಹೇಳ್ತೀವಿ ಸರ್. ಅದ್ರ ಬಗ್ಗೆ ತಾವು ಹೇಳಿ ಸರ್, ವ್ಯಕ್ತಿ ನಿಲುವು.
ಸರ್, ಒಂದ್ ಹೇಳ, ಸರ್ಕಾರಗಳು ಯಾವ ಬಂದ್ರು ಕೂಡ ಮೂಗಿ ತುಪ್ಪ ಒರೆಸ್ತವೆ. ಬಾಯಿಗೆ ಒಂದ್ ಕೆಲವೊಂದು ಮೂಗಿಗೆ ಒರೆಸ್ತವು, ಕೆಲವೊಂದು ತುಟಿಗೆ ಒರೆಸ್ತವು, ಇಷ್ಟೇ. ಏನಂದ್ರೆ ಇವತ್ತು ರಾಜಕೀಯದಲ್ಲಿ ಅದಕ್ಕೆ ಇವತ್ತು ಜನಸಂಖ್ಯೆ ಆಧಾರದ ಮೇಲೆ
ನಿಮ್ಮನ್ನು ಬಹಳ ವಿದ್ಯಾವಂತರು, ಹೈಯರ್ ಸ್ಟಡೀಸ್ ಓದಿರೋರು ಇದ್ದಾರೆ ಸರ್.
ಅಲ್ಲ ಅಲ್ಲ, ಹೇಳ್ತೀನಿ ಸರ್, ನಾನು ಹೇಳ್ತೀನಿ ಕೇಳಿ ಸರ್. ಅದನ್ನೇ ಹೇಳ್ತಿರೋದು, ಸರ್ಕಾರಗಳು ನಮಗೆ ಮೂಗಿ ತುಪ್ಪ ಒರೆಸ್ತವೆ ಅಂದ್ರೆ ಈ ನಾವು ಸ್ಮೆಲ್ ಕೇಳ್ರಿ ಅನ್ನೋದು ಒಂದೇ ಅಷ್ಟೇ, ಮುಂದೆ ಏನ್ ಹೇಳಲ್ಲ. ಇವತ್ತು ವಿದ್ಯಾವಂತರಾದ್ರೆ ನೀವು ಹೇಳ್ದಂಗೆ ಓಕೆ, ರಾಜಕೀಯ ಆಮೇಲೆ ಜನಸಂಖ್ಯೆ ಆಧಾರದ ಮೇಲೆ ಮಾದಿಗ ಸಮುದಾಯ ಹೈಯೆಸ್ಟ್ ಇದೆ.
ಹೌದು.
ಹೌದಾ?
ಇವಾಗ ಸಂಭ್ರಮಾಚರಣೆ ಮಾಡ್ತಾರೋ ಅವರೇ ಜಾಸ್ತಿ. 101 ಜಾತಿನಲ್ಲಿ ಮಾದಿಗ ಸಮುದಾಯ ಅವರೇ ಬಹಳ ಸಂಭ್ರಮಾಚರಣೆ ಮಾಡ್ತಾ ಇರೋದು.
ಅದನ್ನೇ ಹೇಳ್ತಿರೋದು, ಸರ್ಕಾರಗಳು ನಮ್ಮವು ಎಲ್ಲ ಯಾವ ಬೇಡಿಕೆಗಳು ಈಡೇರಿಸಲ್ಲ. ಯಾರು ಈಗ ಪಕ್ಕಕ್ಕಿರ್ತಾರಲ್ಲ, ಸುಮ್ಮ ಕೆಲವೊಂದು ಸಚಿವರುಗಳನ್ನ ಅಷ್ಟೇ ಅವರು ಅವರ ಬೇಡಿಕೆಗಳು ಈಡೇರಿಸ್ತವೆ. ಇತ್ತ ದಲಿತ ಸಮುದಾಯದವನ್ನೆಲ್ಲ ತಿರಸ್ಕರಿಸ್ತಾ ಇದಾರೆ. ಇವತ್ತು ಸರ್ಕಾರ ಮಾದಿಗ ಸಮುದಾಯದ ಪರವಾಗಿ ಇಲ್ಲ, ಅದು ಮಾತ್ರ ಕಡಖಂಡಿತವಾಗಿ ಹೇಳ್ತದೆ.
ಹೆಚ್ಚಾಗಿ ಅವರು ಹೇಳ್ತಾರೆ, ನಮ್ಮ ಎರಡು ಕಣ್ಣಿದ್ದಂಗೆ ನಮ್ಮ ರಕ್ತ ಕಣಕಣದಲ್ಲಿ ಮಾದಿಗ ಸಮುದಾಯ ಇದೆ ಅಂತ ಹೇಳ್ತಾರಲ್ಲ ಸರ್.
ಸರ್, ನಮ್ಮ ಎಚ್ ಆಂಜನೇಯ ಸರ್ ನಮ್ಮ ಸಮಾಜಕ್ಕಾಗಿ ಬಹಳ ಕೆಲಸ ಮಾಡ್ಯಾರ. ಅವ್ರ ಬಗ್ಗೆ ನಾವು ಇದು ಮಾಡಲ್ಲ. ಒಳ ಮೀಸಲಾತಿ ಎಲ್ಲಿ ಅವರೇ ಕೂಡ ದನಿ ಎತ್ತಿದ್ರು, ಇವತ್ತು ಕೂಡ ಅವರೇ ಮಾಡ್ತಿದ್ದಾರೆ. ಬಟ್ ಆದ್ರೆ ಮುಂದೆ ಹೋಗಕ್ ಬಿಡ್ತಲ್ಲ ನಮ್ಮ ಸಾಹೇಬ್. ಏನ್ ಎಚ್ ಆಂಜನೇಯ ಸಾಹೇಬ್ರನ್ನ ಈ ಸರ್ಕಾರದವ್ರು ಬಿಡ್ತಲ್ಲ, ಯಾರು ಬಿಡ್ತಲ್ಲ. ಇವತ್ತೊಂದು MLC ಕೊಡ್ಬೋದಿತ್ತು ಅವರಿಗೆ, MLC ಹಾಕೊಂಡಿಲ್ಲ.
ಗೊತ್ತಿಲ್ಲ, ನೀವು ಸ್ವಲ್ಪ ಏನೋ
ಗಟ್ಟಿ ದನಿಯಾಗಿರುವಂತ ನಾಯಕರು ಯಾರಿದ್ರು ಎಚ್ ಆಂಜನೇಯ ಅವರು, ನಮ್ಮ ಸಮುದಾಯದ ನಾಯಕರು ಅವರು. ಅವ್ರಿಗೆ ಯಾಕೆ MLC ಕೊಳ್ಳಿಲ್ಲ ಇವರು?
ನಾವು ಒಂದು ಮೀಟಿಂಗ್ ಮಾಡಿ ಏನಾದ್ರು ಒಂದು
ಸರ್, ಎಲ್ಲ ಕಡೆಗೂ ಮಾಡಿದ್ವಿ. ಇದಕ್ಕೆ ಸರ್ಕಾರಕ್ಕೆ ಕಿವಿ ಇಲ್ಲ, ಕಿವಿ ಇಲ್ಲದ ಸರ್ಕಾರ ಇದು. ಇಷ್ಟಂತೂ ಹೇಳ್ಬಲ್ಲೆ.
ಸರ್, ನಿಮ್ಮ ಹೆಸರು ಹೇಳಿ.
ಸರ್, ಮಾಂತೇಶ್ PJ, Harihara taluk ಸಂಚಾಲಕ.